Good evening friends. ಮತ್ತೊಮ್ಮೆ ನಾವು idioms ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಹೊಸ ಹೊಸ ಐಡಮ್ಸ್ಗಳನ್ನು ತಿಳ್ಕೊಳ್ಳೋಣ. ಅಂದರೆ ಹೊಸ ಹೊಸ ಇಂಗ್ಲೀಷಲ್ಲಿ ಇರುವ ನುಡಿಗಟ್ಟುಗಳನ್ನ ತಿಳಿಯೋಣ. ಆದರೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ದುಃಖ ಆಗುತ್ತೆ. ಆಲ್ಮೋಸ್ಟ್ 68%, ಅಂದರೆ 68% ನೋಡ್ತಾ ಇದ್ರೆ ಸಹಾಯ ಮಾತ್ರ ಮಾಡ್ತಾಯಿಲ್ಲ, subscribe ಮಾಡ್ತಾಯಿಲ್ಲ. Subscribe ಮಾಡದೆ ನೋಡ್ತಾ ಇರೋರು 68%, subscribe ಮಾಡಿ ನೋಡ್ತಾ ಇರೋರು ಕೇವಲ 32% ಅಂತ ಹೇಳ್ತಾ ದುಃಖದಿಂದ ಈ ಇವತ್ತಿನ ಐಡಮ್ಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೀನಿ, idioms ಅಂದರೆ ನುಡಿಗಟ್ಟುಗಳು ಎಂದು ಅರ್ಥ ಬರುತ್ತೆ. ಹಾಗೆ ಐಡಮ್ಸ್ನ ಈ ಥರ ಹೇಳ್ಬೋದು: ಭಾಷಾ ವೈಶಿಷ್ಟ್ಯಗಳು ಅಥವಾ ನಾಣ್ಣುಡಿಗಳು ಅಥವಾ ಪದಪುಂಜಗಳು ಅಥವಾ ಬಳಕೆಯ ಮಾತು ಅಥವಾ ಭಾಷಾ ಶೈಲಿ ಅಂತ ಹೇಳಲಿಕ್ಕೆ ಐಡಮ್ಸ್ನ ಉಪಯೋಗ ಮಾಡಿ ಹೇಳ್ಬೋದು. ಆದರೆ ನನಗೆ ನನ್ನ ಪ್ರಕಾರ idioms ಅಂದರೆ ನುಡಿಗಟ್ಟುಗಳು. ಈಗ ಅವುಗಳನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಇರುವ ಹೊಸ ಹೊಸ ನುಡಿಗಟ್ಟುಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ to call to order. To call to order ಅಂದರೆ ಸರಿಯಾಗಿ ಹೇಳೋದು ಅಥವಾ ಸರಿಯಾಗಿ ಸೂಚಿಸುವುದು ಅರ್ಥ ಆಗುತ್ತೆ. ಅಂದರೆ ಸರಿಯಾಗಿ ವರ್ತನೆ ಮಾಡು ಅಂತ ಹೇಳೋಕ್ಕಾಗುತ್ತೆ. ಟು ಕಾಲ್ ಟು ಆರ್ಡರ್ಗೆ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ನಾವು ಹೇಳಬೇಕು to tell to behave properly, ಅಂದರೆ ಅನುಚಿತ ವರ್ತನೆ ಬೇಡ ಅಥವಾ ಸರಿಯಾಗಿ ವರ್ತನೆ ಮಾಡು ಅಂತ ಹೇಳಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ ಟು ಕಾಲ್ ಟು ಆರ್ಡರ್ ಅಂದರೆ ಆರ್ಡರ್ ಅಂತ ಹೇಳ್ಬೇಕು. ನೆಕ್ಸ್ಟು ಐಡಮು ಇದು ಟು ಕಾಲ್ ನೇಮ್ಸ್ ಅಂದರೆ ಅರ್ಥ ಬೈಯೋದು ಅಥವಾ ಶಪಿಸುವುದು ಅಂತ ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಮೊಬೈಲಲ್ಲಿ ಟೈಪ್ ಮಾಡುವಾಗ ಶಪಿಸುವುದು ಅಂತಾಗಿದೆ. ಶಪಿಸುವುದು, ಶಪಿಸು ಅನ್ನೋದು ತಪ್ಪು, ಶಪಿಸು ಆಗುತ್ತೆ. ಶಪಿಸುವುದು ಅಥವಾ ಬೈಯುವುದು ಕರೆಕ್ಟು. ಅಂದರೆ ಬೇರೆ ಜನರ ಮುಂದೆ ಹೆಸರಿಡಿದು ಹೇಳೋದಕ್ಕೆ ನಾವು ಹೇಳಬೇಕು ಟು ಕಾಲ್ ನೇಮ್ಸ್ ಅನ್ಬೇಕು. ಅದಕ್ಕೆ ಅರ್ಥ ಇಂಗ್ಲೀಷಲ್ಲಿ ಟು ಇನ್ಸಲ್ಟ್, ಅಂದರೆ ಅವಮಾನ ಮಾಡುವುದು. Next idiom is to call a spade, ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಸರಳ ರೀತಿಯಲ್ಲಿ ಮಾತಾಡು ಅಥವಾ ಸುತ್ತುವರಿದು ಮಾತಾಡೋದು ಬೇಡ. ಅಂದರೆ ಕೊಂಕಣ ಸುತ್ತಿ ಮಾತಾಡ್ತಾರಲ್ಲ, ಕೊಂಕಣ ಸುತ್ತಿ ಮಾತಾಡೋಕ್ಕೆ ಬರಬೇಡ ಅಂತ ಹೇಳೋದು. ಅಂದರೆ ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳಬೇಕು, ತಿಳಿದ್ದನ್ನು ಕರೆಕ್ಟಾಗಿ ಹೇಳಬೇಕು ಅಂತ ಹೇಳ್ತಾ ಇದ್ದೀನಿ. ಟು ಕಾಲ್ ಎ ಸ್ಪೇಡ್ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಟು ಸ್ಪೀಕ್ ಪ್ಲೇನ್ಲಿ, ಅಂದರೆ ಅರ್ಥ ಸರಳ ರೀತಿಯಲ್ಲಿ ಮಾತನಾಡು ಅಂತ ಅರ್ಥ ಆಗುತ್ತೆ. ನೆಕ್ಸ್ಟು ಐಡಮು ಇದು ಟು ಕಾಲ್ ಇಂಟು ಪ್ಲೇ, ಅಂದರೆ ಕನ್ನಡದಲ್ಲಿ ಅರ್ಥ ಅವಕಾಶ ಕೊಡು. ಆಟಗಾರರಿಗೆ ನಾವು ಅವಕಾಶ ಕೊಡುವುದಕ್ಕೆ ಈ ಐಡಮ್ ಉಪಯೋಗ ಮಾಡಬೇಕು, to call into play. To call into ಪ್ಲೇಗೆ ಇಂಗ್ಲೀಷಲ್ಲಿರುವ ಅರ್ಥ ಟು ಗಿವ್ ಸ್ಕೋಪ್ ಫಾರ್ ಅಂದರೆ ಹೊಸಬರಿಗೆ ಅವಕಾಶ ಕೊಡಬೇಕಾಗುತ್ತೆ. ಅದಕ್ಕೆ ಹೇಳಬೇಕು to call into play. Last item is to carry coals to new castle. ಇಲ್ಲಿ ಕೋಲ್ಸ್ ಅಂದರೆ ಕಲ್ಲಿದ್ದಲುಗಳು, ಕ್ಯಾಸ್ಟಲ್ ಹಸು ಅಂತಾಗುತ್ತೆ. ಸಾರಿ, ಕ್ಯಾಸ್ಟೆ ಅಂದರೆ ಹಸುಗಳು ಅಂತಾಗುತ್ತೆ. To carry to coals, sorry, to carry coals to new castle ಅಂದರೆ ಅರ್ಥ ಕನ್ನಡದಲ್ಲಿ ಅನವಶ್ಯಕವಾದ ಕೆಲಸ ಮಾಡು. ಅಂದರೆ ನಮಗೆ ಅವಶ್ಯಕತೆ ಇರಲ್ಲ ಅಂತ ಕೆಲಸ ಮಾಡೋದಕ್ಕೆ ನಾವು ಹೇಳಬೇಕು ಅನವಶ್ಯಕವಾದ ಕೆಲಸ ಮಾಡು. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ to carry coals to new castle. ಅದೇ ಮುಂದೆ ಇಂಗ್ಲೀಷ್ ಹೇಳ್ಬೇಕಾದ್ರೆ to do something which is unnecessary. ಇನ್ನೂ ವಿಸ್ತಾರವಾಗಿ ಇಂಗ್ಲೀಷಲ್ಲಿ ಇರುವ ಐಟಮ್ಸ್ಗಳನ್ನು ಮುಂದಿನ ಶನಿವಾರ ಬೆಳಗ್ಗೆ ಮತ್ತು ಸಾಯಂಕಾಲ ನೋಡೋಣ, ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ subscribe ಮಾಡಿ, ಸಹಾಯ ಮಾಡಿ. subscribe ಮಾಡಿದ್ರೆ ಏನು ಲಾಭ ಅಂತ ಹೇಳ್ತಾ ಇದ್ದೀನಿ ನೋಡಿ. ನಾನು ಏನು ಹೇಳ್ತಾ ಇಲ್ಲ, ನೀವೇ ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡಿ, ಪೂರ್ತಿಯಾಗಿ ನೋಡಿ. My last word, thank you very much.